ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ನೂರಾರು ಸಮಸ್ಯೆಗಳ ಚರ್ಚೆ ಆಗಬೇಕಾಗಿತ್ತು. ಕಾಂಗ್ರೆಸ್ಸಿನ ಹತ್ತಾರು ಹಗರಣಗಳು ರಾಜ್ಯದ ಜನತೆಗೆ ತಿಳಿಯಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಇವ್ಯಾವವೂ ಬೇಕಾಗಿರಲಿಲ್ಲ. ಹೇಗಾದ್ರೂ ಮಾಡಿ ಕಲಾಪವನ್ನ ಮುಂದೂಡುತ್ತಾ ಮುಗಿಸಿ ವಿರೋಧ ಪಕ್ಷದಿಂದ ಬಚಾವಾಗಬೇಕಿತ್ತು. ಹೀಗಾಗಿಯೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವಪಕ್ಷೀಯರ ಮಾತು ಕೇಳಿ ಮೊಸಳೆ ಕಣ್ಣೀರು ಹಾಕಿ ಹೈಡ್ರಾಮಾವನ್ನೇ ಸೃಷ್ಟಿಸಿದರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಮೊಸಳೆ ಕಣ್ಣೀರು ಹಾಕಿಸಿದ ಕಾಂಗ್ರೆಸ್ ಸರ್ಕಾರ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸರ್ವಾಧಿಕಾರಿಯಾಗಿ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರನ್ನ ಅಕ್ರಮವಾಗಿ ಬಂಧಿಸಿ ಕೊಲೆ ಮಾಡುವ ಹಂತಕ್ಕೂ ತೆಗೆದುಕೊಂಡು ಹೋಗಿತ್ತು. ಆದ್ರೆ ನ್ಯಾಯಾಲಯ ಸರ್ವಾಧಿಕಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿತು. ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಲಿ ಕನ್ನಡಕ ಹಾಕೊಂಡು ಎಲ್ಲವನ್ನೂ ನೀಲಿ ನೀಲಿಯಾಗಿ ನೋಡುತ್ತಿದ್ದಾರೆ. ಅವರಿನ್ನು ಫ್ರಸ್ಟ್ರೇಷನ್ ಇಂದ ಹೊರಗೆ ಬಂದೇ ಇಲ್ಲ. ನ್ಯಾಯಾಲಯ ಕಪಾಳ ಮೋಕ್ಷ ಮಾಡಿದ ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯ ಮೊಸಳೆ ಕಣ್ಣೀರು ಬತ್ತಿ ಹೋಗಿದೆ. ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಗರ್ಭಿಣಿಯರ, ಬಾಣಂತಿಯರ, ನವಜಾತ ಶಿಶುಗಳ ಸರಣಿ ಸಾವು ಆದಾಗಲೂ ಕಣ್ಣೀರು ಬರಲೇ ಇಲ್ಲ. ಪಂಚಮಸಾಲಿ ಲಿಂಗಾಯತರ ಮೇಲೆ ಲಾಠಿಯ ಬಾಸುಂಡಿ ಬಿದ್ದಾಗಲೂ ಅಯ್ಯೋ ನನ್ನ ಸಮಾಜ ಅಂತ ಕಣ್ಣೀರು ಬರಲೇ ಇಲ್ಲ. ವಕ್ಫ್ ಬೋರ್ಡ್ ರೈತರ, ಬಡವರ, ಮಠಗಳ, ಮಂದಿರಗಳ ಆಸ್ತಿ ಕಬಳಿಕೆ ಮಾಡುವಾಗ ಅಯ್ಯಯ್ಯೋ ಅನ್ಯಾಯ ಅಂತ ಒಂದೇ ಒಂದು ಕಣ್ಣೀರು ಬರಲೇ ಇಲ್ಲ. ಆ ದಿನಗಳ ಕೊತ್ವಾಲ್ ರಾಮಚಂದ್ರನ ಶಿಷ್ಯರಾದ ಡಿ ಕೆ ಶಿವಕುಮಾರ್ ಅವರು ಅದೆಷ್ಟು ಫ್ರಸ್ಟ್ರೇಟೆಡ್ ಆಗಿದ್ರು ಅನ್ನೋದನ್ನ ಇಡೀ ರಾಜ್ಯವೇ ನೋಡಿದೆ. ಡಿ ಕೆ ಶಿವಕುಮಾರ್ ಅವರೇ, ನೀವು ಆ ಸ್ಥಳದಲ್ಲಿ ಇರಲೇ ಇಲ್ಲ, ವಿಡಿಯೋ ಆಡಿಯೋ ಯಾವುದನ್ನು ನೋಡಿಲ್ಲ. ಕೇವಲ ಮೊಸಳೆ ಕಣ್ಣೀರಿಗೆ ಅಷ್ಟೊಂದು ಫ್ರಸ್ಟ್ರೇಟೆಡ್ ಆಗಿ ಕಾನೂನು ಕೈಗೆ ತೆಗೆದುಕೊಂಡು ಪೊಲೀಸರನ್ನ ನಿಮ್ಮ ಮನೆ ಕೆಲಸದವರಂತೆ ಬಳಸಿಕೊಂಡು ಸಿ ಟಿ ರವಿಯವರನ್ನ ಬಂಧಿಸಿದ್ದಕ್ಕೆ ಕೋರ್ಟ್ ನಿಮ್ಮ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಿದೆ. ಈಗಲಾದ್ರೂ ನೀವು ಮಾಡಿದ ತಪ್ಪು ಅರಿವಾಯ್ತೆ.